ಸಮಾಧಾನ ಇಲ್ಲ, ಹಣ ಕೊಟ್ಟಿದ್ದು ವಾಪಸ್ ಬರ್ತಿಲ್ಲ, ಏನ್ ವ್ಯವಹಾರ ಮಾಡಿದ್ರು ಅಭಿವೃದ್ಧಿ ಆಗ್ತಿಲ್ಲ, ಔಟ್ ಗೋಯಿಂಗ್ ಹೆಚ್ಚು ಇನ್ಕಮಿಂಗ್ ಕಡಿಮೆ, ಮಾಡೋದು ತಪ್ಪು ನಿಮ್ಮಿಂದ ಮಾತನ್ನು ಕೇಳುವಂಥದ್ದಾಗ್ತತೆ. ಏನ್ ಮಾಡೋಕ್ರು ಸುತ್ತಾಟ, ಘರ್ಷಣೆ ಜಾಸ್ತಿ, ವಿರೋಧಗಳು, ಹಂಡ್ರೆಡ್ ಪರ್ಸೆಂಟ್ ತೊಂದರೆ ಮಾಡೋರೆ, ಸಮಾಧಾನ ಇಲ್ಲ, ಏನ್ ಮಾಡೋರು ಎಲ್ಲ ವಿರೋಧ, ಜೀವನವೇ ಸಾಕು ಅನ್ನೋ ಮಟ್ಟಕ್ಕೆ ಆಯ್ತಾ. ಸುತ್ತರುಗಳು, ಮಾನಸಿಕವಾಗಿ ನೆಮ್ಮದಿ ಇಲ್ಲ, ಮಾಡೋದು ತಪ್ಪು ನಿಮ್ಮಿಂದ ಒಂದು ಮಾತನ್ನು ಒತ್ಕೊಳ್ಳುವಂತಾಗ್ತದೆ. ಯಾವ ವ್ಯವಹಾರ ಮಾಡಿದ್ರು ಕೈ ಎತ್ತಲ್ಲ. ಏನದು ಹಂಡ್ರೆಡ್ ಪರ್ಸೆಂಟ್ ವಾಮಾಚಾರ ಆಗತ್ತೆ. ಮನೇಲೆ ಸಮಾಧಾನ ನೆಮ್ಮದಿ ಇಲ್ಲ, ನಿಮ್ಮವರೇ ನಿಮ್ ನೆಮ್ಮದಿ ಕೊಡ್ತಿಲ್ಲ, ಮನ್ಸಲ್ಲಿ ಏನು ವಿಚಾರ ಇಟ್ಕೊಳ್ಳಲ್ಲ, ನೇರವಾಗಿ ಮಾತಾಡ್ತೀರಿ, ಬರೀ ನಿಷ್ಠೂರ ಜಾಸ್ತಿ, ಹೋಗಿದ್ದು ಹೆಚ್ಚು ಬಂದಿರೋದು ಕಡಿಮೆ, ಏನ್ ವ್ಯವಹಾರ ಮಾಡೋದು ಕೈ ಕೊಡ್ತಿಲ್ಲ. ಒಳಗಡೆ ಹೋಗಿ ಕೊಡಿ. ಏನ್ ಕರೆ ಕೇಳಿದೆ ಮಣ್ಣ, ಮಂಗಳ ಕಾರ್ಯ ಆಗ್ಬೇಕು, ಏನ್ ಮಾಡೋಕೋರು ನೆಮ್ಮದಿ ಇಲ್ಲ, ಮಚ್ಚ ಜನ ದೂಷಣೆ, ಮನಸ್ಸಿಗೆ ಸಮಾಧಾನ ಇಲ್ಲ, ಕೈಯಲ್ಲಿ ಏನೇ ಒಂದು ವ್ಯವಹಾರ ಮಾಡೋದು ಕೈ ಎತ್ತಿಲ್ಲ, ಅಡೆತಡೆಗಳು ನೋ ಒಂದ್ಸರಿ ತೋರಿಸ್ತಾರೆ, ಇನ್ನೊಂದ್ಸರಿ ಹೋಗಕ್ಕೆ ಏನಾರ ಒಂದು ಕಾರಣಗಳಾಗ್ತವೆ, ಮತ್ತೆ ಜನಗಳ ಕೈಲಿ ಸುಮ್ಮನೆ ಮಾತನ್ನ ಕೇಳೋದಾಗ್ತತೆ. ಒಂದ್ ಜ್ಯೂಸ್ ಮಾಡ್ಕೊಡ್ರಿ, ಒಂದ್ ಮಲ್ಲೆಡಿ, ಒಂದ್ ತ್ರಿಶೂಲ್ ಚುಚ್ಚ, ಕಾಲ್ ಸೆಳೆದ ಮೈಕೆ ಭಾರ, ಕನ್ಸು ಮನಸ್ಸು ಸಮಾಧಾನ ಇಲ್ಲ, ಏನ್ ಮಾಡೋಕೋರು ಕಿರಿಕಿರಿ, ಜೊತೆಲಿದ್ದರೆ ದುಶ್ಮನ್ ಆಗ್ತಾರೆ, ಉಪಯೋಗ ಪಡೆದ್ರೆ ಕೆಲ ಬರೀ ಮಾತನ್ನ ಕೇಳೋದಾಗ್ತತೆ, ಹಣ ಎಷ್ಟು ಬಂದು ನಿಲ್ಲಲ್ಲ, ಏನ್ ವ್ಯವಹಾರ ಮಾಡೋರು ಅಭಿವೃದ್ಧಿ ಆಗ್ತಿಲ್ಲ. ಒಂದ್ ತ್ರಿಶೂಲ್ ಚುಚ್ಚು, ಒಂದ್ ಮಲ್ಲೆಡಿ ಒಳಗಾಗ್ತೋಗಿ ಇಲ್ಲ, ಏನ್ ಮಾಡೋಕೋರು ಪೂರ್ಣ ಫಲ ಸಿಗಲ್ಲ. ಔಟ್ ಗೋಯಿಂಗ್.